ಹಾಯ್, ಎಲ್ರಿಗೂ ನಮಸ್ಕಾರ. ಆಮ್, ಎರಡು ತುಂಬ ಪವರ್ಫುಲ್ ಆಗಿರುವಂಥ ಆ, ಆ, ಮಾತುಗಳ ಜೊತೆಗೆ ಇದನ್ನ ಈ ವಿಡಿಯೋ ಶುರು ಮಾಡ್ತಿದ್ದೀನಿ. ನಮ್ಮ ನಂಬಿಕೆಗಳು ನಮ್ಮ ನೋವನ್ನು ವಾಸಿ ಮಾಡಬೇಕೇ ಹೊರತು ಘಾಸಿ ಮಾಡಬಾರ್ದು. ನಮಗೆ ಬೇಕಾಗಿರೋದು ಆ, ಸಂಧಾನ ಅಲ್ಲ, ಸಂವಿಧಾನ. ಇದನ್ನ ಬರೆದವರು ನಮ್ಮ ಸಂಭಾಷಣೆಕಾರ ಅಂತ ಮಾಸ್ತಿಯವರು. ಇದಿರೋದು ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ. ಲ್ಯಾಂಡ್ ಲಾರ್ಡ್ ಪಿಕ್ಚರ್ನ ನೋಡ್ಕೊಂಬಂದೆ. ನೋಡ್ಕೊಂಬಂದ್ಮೇಲೆ ಆ ಪಿಕ್ಚರ್ ಬಗ್ಗೆ ಮಾತಾಡ್ಬೇಕು ಅಂತ ಅನ್ಸಿತ್ತು, ಅದಕ್ಕೆ ಈ ವಿಡಿಯೋ ಮಾಡೋದಿದ್ದೆ. ಒಳ್ಳೆ ರೈಟಿಂಗು, ಒಳ್ಳೆ ಕಾಸ್ಟಿಂಗು, ತುಂಬ ಒಳ್ಳೆಯ ಆಶಯ ಇರುವಂಥ ಕತೆ, ಇದಿಷ್ಟು ಇರುವಂಥ ಪಿಕ್ಚರು ಲ್ಯಾಂಡ್ ಲಾರ್ಡ್. ಒಂದು ಮಾಸ್ ಎಂಟರ್ಟೈನರ್ ಆಗಿ ಸರ್ವ್ ಆಗೋದ್ರ ಜೊತೆ ಜೊತೆಗೆ ಒಂದು ತುಂಬ ಸ್ಟ್ರಾಂಗ್ ವಾಯ್ಸ್ ಆಗಿ, ಸ್ಟೇಟ್ಮೆಂಟ್ ಆಗಿ ಈ ಪಿಕ್ಚರ್ ನಿಲ್ಲುತ್ತೆ. ಆ, ಜಡೇಶ್ ಅವರು ಈ ಹಿಂದೆ ಆ, ಗುರು ಶಿಷ್ಯರು ಮತ್ತು ಜೆಂಟಲ್ಮ್ಯಾನ್ ಪಿಕ್ಚರು ನೀವು ನೋಡಿರ್ತೀರ. ಆ್ಯಂಡ್ ಕಾಟೇರದಲ್ಲೂ ಕೂಡ ಅವರೇ ರೈಟಿಂಗ್ ಮಾಡಿರೋದು. ಆ್ಯಂಡ್ ಈ ಪಿಕ್ಚರಲ್ಲಿ ಅವ್ರು ಅಡ್ರೆಸ್ ಮಾಡಿರುವಂಥ ಆ, ಸುಮಾರು ವಿಚಾರಗಳು, ಆ, ದುರ್ದೈವವಶಾತ್ ಅದು ಈಗಲೂ ನಾವು ಓದ್ತಿರ್ತೀವಿ, ಇಲ್ಲ ಕೇಳಿರ್ತೀವಿ, ಆ, ಕೆಲವು ಕಡೆ ಅನುಭವಕ್ಕೂ ಸಿಕ್ಬಿಡ್ತೈತೆ. ಆ, ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಅಂದರೆ ಎಲ್ಲ ಜೀವಗಳು ಆ, ದೈವ ಸ್ವರೂಪ, ಅಂದ್ರೆ ದೈವದಿಂದ ಬಂದಿರೋದಾದ್ರೆ ಇಲ್ಲಿ ಯಾರು ಶ್ರೇಷ್ಠರು ಅಲ್ಲ, ಯಾರು ಕನಿಷ್ಠರು ಅಲ್ಲ ಆ, ಅಲ್ಲ ಅಂತ. ಆ್ಯಂಡ್ ಅಂಬೇಡ್ಕರ್ ಹೇಳ್ತಾರೆ ಒಂದು ಕಡೆ, ಆ, ಅಜ್ಞಾನ ನಮ್ಮಲ್ಲಿ ಭಯ ಉಂಟು ಮಾಡಿದ್ರೆ ಭಯ ನಮ್ಮಲ್ಲಿ ಅಜ್ಞಾನ ಹೆಚ್ಚುತ್ತೆ. ಇವೆರಡನ್ನೂ ಹೊಡೆದಾಕೋದು ಏನಾದ್ರು ಇತ್ತು ಒಂದು ಅಸ್ತ್ರ ಅಂತಂದ್ರೆ ಅದು ಶಿಕ್ಷಣ ಅಂತ. ಇದು ಯಾಕೆ ನೆನಪಾಗುತ್ತೆ ಅಂದ್ರೆ, ಈ ಸಿನಿಮಾಲ್ ಬರುವಂತ ವಿಚಾರಗಳು ಇದು ಪರ್ಯಾಯವಾಗಿದ್ದಾವೆ. ಅಂದ್ರೆ ಈ ಸಿನಿಮಾ ಸಮಾನತೆ ಬಗ್ಗೆ ಮಾತಾಡುತ್ತೆ, ಹಕ್ಕುಗಳ ಬಗ್ಗೆ ಮಾತಾಡುತ್ತೆ, ಸಂವಿಧಾನದ ಬಗ್ಗೆ ಮಾತಾಡುತ್ತೆ, ಮಾನವೀಯತೆ ಬಗ್ಗೆ ಮಾತಾಡುತ್ತೆ ಸಿನಿಮಾ. ಇದಿ ಸ- ಇದಿಷ್ಟು ವಿಚಾರಗಳನ್ನ ಇಟ್ಕೊಂಡು ಒಂದು ಆ, ಒಂದು ಮಾಸ್ ಕಮರ್ಷಿಯಲ್ ಎಂಟರ್ಟೈನರ್ ಎಂಟರ್ಟೈನರ್ನ ಸರ್ವ್ ಮಾಡಿದ್ದಾರೆ ನಮಗೆ. ಆ್ಯಂಡ್ ಸಖತ್ ಬ್ಯೂಟಿಫುಲ್ ಆಗಿರುವಂಥ ಒಂದು ಕಾಸ್ಟಿಂಗ್ ಇದೆ. Vijay sir back to back Salaga ಮತ್ತು ಭೀಮಾ ಎರಡು ಬ್ಲಾಕ್ ಬಸ್ಟರ್ಗಳ ನಂತರ ಅವರು ಮಾಡ್ಕೊಂಡು ತಗೊಂಡಿರುವಂಥ ಈ ಒಂದು ಚಾಯ್ಸ್ ಭಾಳ ಇಷ್ಟ ಆಗುತ್ತೆ. ಆ್ಯಂಡ್ ಸಿನಿಮಾದಿಂದ ಸಿನಿಮಾಗೆ ಬೇರೆ ಬೇರೆ ಪಾತ್ರಗಳನ್ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ನೋಡಿರುವಂಥ ರಾಜ್ ಅವರು ಮತ್ತು ರಚಿತಾ ರಾಮ್ ಅವರು, herself being a commercial mainstream star, ಅವರು ಈ ಪಾತ್ರಕ್ಕೆ ಒಗ್ಗಿರುವಂಥ ಒಂದು ರೀತಿ, ರಿತನ್ಯ, ಶಿಶಿರ್, ರಾಕೇಶ್ ಅಡಿಗ, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು, ಅಚ್ಯುತಣ್ಣ, ಜಹಾಂಗೀರಣ್ಣ, ಶರತ್ ಅವರು, ಉಮಾಶ್ರೀ ಅಮ್ಮ, ಸುಮಾರು ಜನ ಶುರುವಿಂದ ಕೊನೆ ತನಕ ನಮ್ಮನ್ನು ಇನ್ವಾಲ್ವ್ ಮಾಡಿಕೊಂಡು ಸಿನಿಮಾನ ಹೊತ್ಕೊಂಡು ಹೋಗಿದ್ದಾರೆ. ಸೊ ಈಗೆಲ್ಲ ಯಾರ್ಯಾರು ನೋಡಿದ್ದೀರಾ ಅವ್ರಿಗೆ ಧನ್ಯವಾದಗಳು. ಯಾರೆಲ್ಲ ಇನ್ನೂ ನೋಡಿಲ್ಲ ಅಲ್ಲ ಈ ಪಿಕ್ಚರು, ಖಂಡಿತವಾಗ್ಲೂ ನೋಡಿ. ಆ, ನಿಮ್ಮನ್ನು ಎಂಟರ್ಟೈನ್ ಮಾಡೋದ್ರ ಜೊತೆ ಜೊತೆಗೆ ವಿಚಾರಕ್ಕೆ ಹಚ್ಸುತ್ತೆ. ಆ್ಯಂಡ್ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೂ ಕೂಡ ಹೇಳಿ. ನಮಸ್ಕಾರ.